ಅಕ್ರಮವಾಗಿ ಲೂಟಿಯಲ್ಲಿ ತೊಡಗಿರುವ ಕೋಲಾರ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಹರೀಶ್ ಹಾಗೂ ವಡಗೂರು ಗ್ರಾಮ ಪಂಚಾಯಿತಿ ಪಿಡಿಒ ರಮೇಶ್ ಬಾಬು ವಿರುದ್ಧ ತನಿಖೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ನೇತೃತ್ವದಲ್ಲಿ ಗುರುವಾರ ಜಿಲ್ಲಾ ಪಂಚಾಯಿತಿ ಮುಂಭಾಗ ಪ್ರತಿಭಟನೆ ನಡೆಸಿ ಜಿಲ್ಲಾ ಪಂಚಾಯಿತಿ ಉಪಕಾರ್ಯದರ್ಶಿ ರಮೇಶ್ ಅವರಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಲಾಯಿತು.
ಪಿಡಿಒ ಹರೀಶ್ ಅವರಿಗೆ ಪ್ರಚಾರ ನೀಡ್ತಿರುವ ಯುವ ಮಂಜುನಾಥ್ ಅವರಿಗೆ, ಅವರ ಹಟ್ಟಾಸಕ್ಕೆ, ಅವರ ಅಹಂಕಾರಕ್ಕೆ, ಅವರ ಗುಣನಡತೆಗೆ, ಅವರ ಗುಣವರ್ತನೆಗೆ.
ನಮ್ಮ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಬ್ಬ ಹರೀಶ್ ಕುಮಾರ್ ಎನ್ನುವಂಥವರು ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿರುವುದರ ಸಲುವಾಗಿ ಈ ದಿನ ನಾವು ಈ ಹೋರಾಟವನ್ನು ನಾವು ಕೈಗೆತ್ತಿಕೊಂಡಿದ್ದೀವಿ. ನಾವು ಹೋರಾಟ ಮಾಡೋದೇನು ತಪ್ಪಿಲ್ಲ. ಅದು ಈ ಒಂದು ಹರೀಶ್ ಕುಮಾರ್ ಮಾಡಿರ್ತಕ್ಕಂಥ ಹಗರಣಗಳನ್ನು ಮರೆಮಾಚಿಕೊಳ್ಳಿ ಇವತ್ತಿನ ದಿವಸ ಅಧಿಕಾರಿಗಳು ಇವತ್ತು ನಮ್ಮ ಹೋರಾಟಕ್ಕೆ ಭಂಗ ತರ್ತಾ ಇದ್ದಾರೆ. ನಮ್ಮ ಗಮನಕ್ಕೆ ಬಂದಿಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಒಬ್ಬ ಅಧಿಕಾರಿ, ನಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನು ಪುರಸ್ಕರಿಸ್ತಕ್ಕಂಥ ಇನ್ನೊಬ್ಬ ಅಧಿಕಾರಿ ಯಾವುದೇ ರೀತಿಯಾದಂಥ ತನಿಖೆಗೆ ಒಳಪಡಿಸದೆ ಇದೆಲ್ಲ ತನಿಖೆ ಆಗಿರ್ತಕ್ಕಂಥದ್ದು ಅವ್ರು ಮಾಡಿರ್ತಕ್ಕಂಥ ಹಗರಣಗಳು 400 ಪುಟಗಳಷ್ಟೇ ಐತೆ. ರಾಜಕಾರಣಿಗಳು ಒತ್ತುವರಿ ಮಾಡಿದ್ದಾನೆ, ಅದಕ್ಕೆ ಈ ಖಾತೆಗಳು ಮಾಡಿಕೊಟ್ಟಿದ್ದಾನೆ. ಭೂ ಪರಿವರ್ತನೆ ಆಗಿರಲ್ಲ, ಅದಕ್ಕೆ ಈ ಖಾತೆಗಳು ಮಾಡಿಕೊಟ್ಟಿದ್ದಾನೆ. ಯಾವುದೇ ರೀತಿಯಾದಂತಹ ಅನುದಾನಗಳಿಂದ ಕಾಮಗಾರಿಗಳು ಮಾಡದೆ ನಕಲಿ ಬಿಲ್ಗಳನ್ನು ಮಾಡಿಕೊಂಡಿದ್ದಾನೆ. ಕುಂಬಾರಹಳ್ಳಿ ಗ್ರಾಮ ಪಂಚಾಯತ್, ಕುಂಬಾರಹಳ್ಳಿಗೆ ಕುಂಬಾರಹಳ್ಳಿ ಪಕ್ಕದಲ್ಲಿ DC office, including DC office, ಅಲ್ಲಿ ಕೊಳವೆ ಬಾವಿ ಬಿದ್ದಾಗಿದೆ ಅಂತ ಹೇಳ್ಬಿಟ್ಟು 1 ಲಕ್ಷ ರೂಪಾಯಿ ಕಬಳಿಸಿದ್ದಾನೆ. ಈ ಖಾತೆಗಳಿಗೆ ತಲಾ ಒಂದೊಂದು ಈ ಖಾತೆಗೆ 5 ಲಕ್ಷ, 6 ಲಕ್ಷ ಈ ರೀತಿ ಕಬಳಿಸ ಪಡೆದಿದ್ದಾನೆ. ಅಕ್ರಮ ಗಣಿಗಾರಿಕೆಗೆ ಭೂ ಪರಿವರ್ತನೆ ಆಗದೆ ಇರತಕ್ಕಂಥವರಿಗೆ ಪರವಾನಗಿಗಳನ್ನು ಕೊಟ್ಟಿದ್ದಾನೆ. ಇನ್ನು ಇದಕ್ಕಿಂತ ಇನ್ನು ಹಗರಣಗಳೇನು ಬೇಕು? ಇದಕ್ಕಿಂತ ದಾಖಲೆಗಳೇನು ಬೇಕು? ಇದಕ್ಕಿಂತ ಇನ್ನೇನು ನಾವು ಕೊಡಬೇಕು? ನಾವು ಪ್ರಶ್ನೆ ಮಾಡುವಂಥದ್ದನ್ನ ಇವ್ರು ಪ್ರಶ್ನೆ ಮಾಡ್ತಾರೆ ಅಂತ ತಪ್ಪು. ಈ ಪ್ರಶ್ನೆ ಮಾಡಿ ನಾವು ಪ್ರಶ್ನೆ ಮಾಡಿದ್ರೆ ಚಿಕ್ಕನಾಡವ್ರು ಸರಿ ಇಲ್ಲ ನೇನು ಅಂತ ಮಾತನ್ನ ಹೇಳ್ತಾರೆ. ಇದೇ ನಮ್ಮ ಹರೀಶ್ ಕುಮಾರ್ ಮಾಡಿರ್ತಕ್ಕಂಥ ಹಗರಣಗಳನ್ನು ಮರೆಮಾಚಿಕೊಳ್ಳಲು ಒಬ್ಬ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳಿಗೆ ಜಿಲ್ಲಾ ಅಧ್ಯಕ್ಷನಾಗಿರ್ತಕ್ಕಂಥ ಸಂಪಿಗೆ ರಾಜ್ ಅಂತ, ಸಂಪೆ ರಾಜು. ಆ ಸಂಪಿಗೆ ರಾಜು ರಾತ್ರಿ ನನಗೆ ಫೋನ್ ಮಾಡಿ ದೂರವಾಣಿಯ ಮೂಲಕ ನನಗೆ ಧಮಕಿ ಹಾಕ್ತಾನೆ, ಹೋರಾಟ ನೀನು ಮಾಡ್ತೀಯಾ ಅಂತ. ಮಾಡೇ ಮಾಡ್ತೀನಿ ಅಂತ. ಒಬ್ಬ ಸಂಪಿಗೆ ರಾಜ್ ಅಂತ, ಸಂಪಿಗೆ ರಾಜನ ಸಂಪಿಗೆ ರಾಜನ ಯಾರು ನಮ್ಗೆ ಗೊತ್ತಿಲ್ಲ. ಆದ್ರೂ ಆ ಜಿಲ್ಲಾ ಪಂಚಾಯತಿ ಸಂಪರಾಜು ಅನ್ನೋರು ನಮಗೆ ಧಮಕಿ ಹಾಕ್ತಾರೆ. ಆ ಧಮಕಿಗೆ ನಾನು ಹೇಳಿದೆ, ಅಧಿಕಾರಿಗಳಿರ್ಬೋದು, ನೀವು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ನೀವು ಜಿಲ್ಲಾ ಅಧ್ಯಕ್ಷನಾಗಿರ್ಬೋದು, ನಾನು ಅಂಬೇಡ್ಕರ್ ಅನುಯಾಯಿ ಜೊತೆಗೆ ಈ ದೇಶದ ಸಂವಿಧಾನವನ್ನು ರಚನೆ ಮಾಡಿರ್ತಕ್ಕಂಥ ರಚನಾಜ್ಞಾನಿಯ ಪುತ್ರನಾದಂಥ ಅಂಬೇಡ್ಕರ್ ಅವರ ಮೊಮ್ಮಗ ಜೊತೆಯಲ್ಲಿ ನಾವು ಇವತ್ತಿನ ದಿವಸ ಹೋರಾಟ ಮಾಡ್ತಾ ಇದ್ದೀವಿ. ಆನಂದರಾಜ್ ಅಂಬೇಡ್ಕರ್ ಜೊತೆಯಲ್ಲಿದ್ದೀವಿ, ಅವರ ಜೊತೆಗೂಡಿ ಹೋರಾಟಗಳು ಮಾಡ್ತಾ ಇದ್ದೀವಿ. ನಾವು ತಕ್ಕ ಮಟ್ಟಿಗೆ ಹೋರಾಟಗಳನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ. ಒಬ್ಬ ಸ್ವಜಾತಿಯನ್ನ ಸ್ವಜಾತಿಯ ಮೇಲೆ ಎತ್ಕಟ್ಟಿರ್ತಕ್ಕಂಥ ಈ ಹರೀಶ್ ಕುಮಾರ್ ಒಬ್ಬ ಹಕ್ಕು ಮಾಹಿತಿಯ ಕಾರ್ಯಕರ್ತ. ಅದೆಷ್ಟು ಮಾತ್ರ ಹಕ್ಕು ಮಾಹಿತಿಗಳು ಹಾಕೊಂಡು ಅರ್ಜಿಗಳು ಹಾಕೊಂಡು ಏನ್ ಮಾಡ್ತಾನೋ ಅದು ಸ್ವಜಾತಿ ಅಂತ ಹೇಳ್ಕೊಳ್ಳೋಕೆ ನಂಗೆ ನಾಚಿಕೆ ಆಗುತ್ತೆ. ಚಿಕ್ಕನಾಡ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ರೆ ಕೊಡು, ನನ್ನ ಮೇಲೆ ಕಂಪ್ಲೇಂಟ್ ಕೊಡು. ನಾನೇನಾದರೂ ಅಧಿಕಾರಿಗಳು ಬೆದರಿಸಿದ್ದೀನ?
ಅಧಿಕಾರಿಗಳೇನು ಬೆದರಿಸಿಲ್ವಲ್ಲ, ಹಗರಣ ಮಾಡಿರ್ತಕ್ಕಂಥದ್ದು ಇನ್ನು ಇದಕ್ಕಿಂತ ಇನ್ನೇನು ಬೇಕು? ಅದಕ್ಕೆ ಒಬ್ಬ RTI ಕಾರ್ಯಕರ್ತ, ಆತನ ಬಯೋಡಾಟ, ಆತನ ಇತಿಹಾಸ ನನಗೆ ಗೊತ್ತು, ಆತನ ಚಾರಿತ್ರ್ಯಶೀಲತೆ ಏನು, ಆತನ ಚಾರಿತ್ರ್ಯಶೀಲ ನನಗೆ ಚೆನ್ನಾಗಿ ಗೊತ್ತು. ಆತನಿಗೆ ಎಷ್ಟು ಮಾತ್ರ ಆತನು ಪ್ರಾಮಾಣಿಕವಾಗಿದ್ದಾನೆ. ಆತನಿಗೆ ಎಲ್ಲಿ ಬಂತು, ಕಾರಲ್ಲಿ ಬಂತು, ಬಂಗ್ಲೆಯಲ್ಲಿ ಬಂತು, ಅವನು ಏನಾದ್ರು ಆದಾಯ ತೆರಿಗೆ ಪಾವತಿ ಮಾಡ್ತಾನ? ಒಬ್ಬ ಹಕ್ಕು ಮಾಹಿತಿ ಹಾಕ್ತೀನಿ ನಾನು, RTI ಕಾರ್ಯಕರ್ತ ಅಂತ ಹೇಳಿರ್ತಾನೆ, ನಾನು ನಾಚಿಕೆ ಆಗ್ಬೇಕು. ನನ್ನ ಜಾತಿಯನ್ನು ಇವತ್ತಿನ ದಿವಸ ನಾವು ಹೊರಗಡೆ ಹೇಳ್ಕೊಳ್ಳೋಕೆ ನಾಚಿಕೆ ಆಗುತ್ತೆ. ನನ್ನ ಮೇಲೆ ಕಂಪ್ಲೇಂಟ್ ಕೊಡು ಅಂತ ಹೇಳಿದಾಗ ಅವನು ಎಷ್ಟು ಮಾತ್ರ RTI ಕಾರ್ಯಕರ್ತ, RTI ಅರ್ಜಿಗಳನ್ನು ಕೊಟ್ಬಿಟ್ಟು ಜೀವನ ಮಾಡೋಂಥವನಲ್ಲ. ಅವ್ನು ತಿಳ್ಕೋಬೇಕು, ಹಕ್ಕು ಮಾಹಿತಿಯ ಅರ್ಜಿದಾರ, ಅರ್ಜಿಗಳನ್ನು ಕೊಟ್ಕೊಂಡು ಜೀವನ ಮಾಡೋಂಥವನು. ನಿನ್ನ ಇತಿಹಾಸ ನನಗೆ ಗೊತ್ತು, ನಾನು ಬಿಚ್ಕೊಳಕ್ ಇಷ್ಟ ಇಲ್ಲ. RTI ಕಾರ್ಯಕರ್ತನೇ, RTI ಕಾರ್ಯಕರ್ತ ಅಲ್ಲ ನೀನು, ಅಲಲ್ಕೋರ ನೀನು, ಹಗರಣಕೋರ, ದಂಧೆಕೋರ, ದಗಲಬಾಜಿ. ಆದರೂ ನನ್ನ ಜಾತಿ ಅಂತ ಬಿಟ್ಟು ನಿನ್ನ ಹೆಸರು ಹೇಳಿದೆ ನಾನು ಇವತ್ತಿನ ದಿವಸ ನಿನ್ನ ಕ್ಯಾಕರಿಸಿ ಉಗ್ದಂಗೆ ಮಾತಾಡ್ತಾ ಇದ್ದೀನಿ. RTI ಕಾರ್ಯಕರ್ತನ ನೀನು, ಒಬ್ಬ ಹೋರಾಟಗಾರ ನಿನ್ನಂಗೆ ನಾವು ಮಾಡಿಲ್ಲ, ಒಬ್ಬ ಹೋರಾಟವನ್ನು ಮಾಡ್ತಾ ಇದ್ದೀನಿ. ಹೋರಾಟದ ಮೂಲಕ ಯಾವ ಅಧಿಕಾರಿ ತಪ್ಪು ಮಾಡ್ದ, ಅವ್ರ ಅಪ್ಪನ ಮನೆ ಸೊತ್ತ, ಹರೀಶ್ ಅವ್ರ ತಾತನ ಮನೆ ಸೊತ್ತ, ಕೆಂಬಾಡಿ ರಮೇಶ್ ಬಾಬು ಅವ್ರ ಅಪ್ಪನ ಮನೆ ಸೊತ್ತ, 3 ಎಕರೆ ಜಮೀನು ಕೊಂಡಿದ್ದಾನೆ. ಸರ್ಕಾರಕ್ಕೆ ಬಂದಿರ್ತಕ್ಕ ಅನುದಾನಗಳನ್ನು ಉಪಯೋಗಿಸ್ಕೊಂಡು ಕೊಳವೆ ಬಾವಿಗಳನ್ನು ಕೊರೆಸ್ಕೊಂಡಿದ್ದಾನೆ. ಕೋಟ್ಯಾಂತರ ರೂಪಾಯಿಗಳನ್ನು, 10 ಕೋಟಿ ರೂಪಾಯಿ ವಂಚನೆ ಮಾಡಿದ್ದಾನೆ ಈ ಹರೀಶ್ ಕುಮಾರ್ ಅವರು.